ನಾಡಿನೆಲ್ಲೆಡೆ ಚಂದ್ರಮಾನ ಯುಗಾದಿ ಹಬ್ಬದ ಸಂಭ್ರಮ ಕಳೆಗಟ್ಟಿದೆ. ಇನ್ನು ಚೈತ್ರ ಮಾಸದ ಮೊದಲ ದಿನ ಆಚರಿಸಲ್ಪಡುವ ಯುಗಾದಿ ಹಬ್ಬ ಈ ಪ್ರಯುಕ್ತ ಬೆಂಗಳೂರಿನ ದೇವಾಲಯಗಳಲ್ಲಿ ವಿಶೇಷ ಪೂಜೆ ಪುನಸ್ಕಾರಗಳು ನಡೀತಾ ಇದೆ. ಇನ್ನು ಗವಿ ಗಂಗಾಧರೇಶ್ವರನಿಗೆ ವಿಶೇಷ ಪೂಜೆ ಮತ್ತು ಅಭಿಷೇಕ ನಡೀತಾ ಇದೆ. ದೊಡ್ಡ ಗಣಪತಿ ದೇವಾಲಯದಲ್ಲೂ ಕೂಡ ವಿಶೇಷ ಪೂಜೆಯನ್ನ ಆಚರಿಸಲಾಗ್ತಾ ಇದೆ. ಬೆಳಗ್ಗೆಯಿಂದಲೇ ಶುಚಿಗೊಳಿಸಿ ಅಲಂಕಾರವನ್ನ ಮಾಡಿ ಪೂಜೆಯನ್ನ ಅಭಿಷೇಕವನ್ನ ಮಾಡಿ ಪೂಜೆಯನ್ನ ನೆರವೇರಿಸ್ತಾ ಇರುವಂತಹ ದೃಶ್ಯಗಳು. 108 ಲೀಟರ್ ಹಾಲು, 21 ಲೀಟರ್ ಮೊಸರು, ಸಕ್ಕರೆ, ಜೇನುತುಪ್ಪ, ಪಂಚಾಮೃತ ಅಭಿಷೇಕವನ್ನ ನೆರವೇರಿಸಿದ್ದಾರೆ. ಇನ್ನು ದೇವಾಲಯದತ್ತ ಭಕ್ತ ಸಾಗರವೇ ಹರಿದು ಬರ್ತಾ ಇದೆ.
ಇನ್ನು ಬೆಂಗಳೂರಿನ ಬೇರೆ ಬೇರೆ ಭಾಗದಲ್ಲಿ ಹೇಗೆ ಪೂಜೆ ನಡೀತಿದೆ ಅನ್ನೋದ್ರ ಬಗ್ಗೆ ತಿಳಿಸ್ತಾ ಇದ್ದೀವಿ. ದೊಡ್ಡ ಗಣಪತಿ ದೇವಸ್ಥಾನದಲ್ಲೂ ಕೂಡ ಬೆಳ್ಳಂಬೆಳಗ್ಗೆ ಶ್ರದ್ಧಾ ಭಕ್ತಿಯಿಂದ ಭಕ್ತರು ಬರ್ತಿದ್ದಾರೆ. ಆಗಲೇ ನಾವು ಹೇಳಿದ ಹಾಗೆ ಯುಗಾದಿ ಅಂತಂದರೆ ಯುಗದ ಆರಂಭ, ಹೊಸ ಕೆಲಸಗಳು, ಹೊಸ ಕನಸುಗಳು ಚಿಗುರುವಂತಹ ಸಮಯ. ಸೊ ದೊಡ್ಡ ಗಣಪತಿ ದೇಗುಲ ಈಗ ಇವತ್ತಿನ ಬೆಳಗ್ಗೆ ಒಂದು ಕಡೆ ಗವಿ ಗಂಗಾಧರೇಶ್ವರ ದೇಗುಲ, ಎರಡು ಕಡೆ ದೃಶ್ಯಗಳನ್ನು ನೋಡ್ತಾ ಇದ್ದೀರಾ. ಸೊ ವಿಶೇಷ ಪೂಜೆ ಅಭಿಷೇಕವನ್ನು ಇವತ್ತು ಮಾಡಲಾಗ್ತಾ ಇದೆ. ಇದೀಗ ದೊಡ್ಡ ಗಣಪತಿ ದೇವಸ್ಥಾನದಿಂದ ನಮ್ಮ ಪ್ರತಿನಿಧಿ ಮಂಗಳ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಮಂಗಳ, ಯುಗದ ಆರಂಭ ಯುಗಾದಿ. ಸೊ ಇವತ್ತು ಯಾವ ರೀತಿಯಾಗಿ ವರ್ಷಾರಂಭವನ್ನು ಬರ್ಮಾಡ್ಕೊಳ್ಳಾಗ್ತಾ ಇದೆ? ಸೊ ಪೂಜೆ ಪುನಸ್ಕಾರ, ಶ್ರದ್ಧಾ ಭಕ್ತಿ ನಾವು ನೋಡ್ತಾ ಇದ್ದೀವಿ ಬೆಳಗ್ಗೆಯಿಂದ. ಸದ್ಯದ ಲೈವ್ ಅಪ್ಡೇಟ್ ಏನಿದೆ ಅಂತ?
ಅವಿನಾಶ್, ಯುಗ ಯುಗಾದಿ ಕಳೆದರೂ ಯುಗಾದಿ ಮರಳಿ ಬರುತ್ತಿದೆ ಅಂದ್ರಂತೆ ಯುಗಾದಿ ಮತ್ತೆ ಬಂದಿದೆ. ಸೊ ಇವತ್ತು ಯುಗಾದಿ ಹಬ್ಬವನ್ನ ನಾಡಿನೆಲ್ಲೆಡೆ ತುಂಬಾ ಸಡಗರದಿಂದ ಸಂಭ್ರಮದಿಂದ ಆಚರಣೆ ಮಾಡಲಾಗ್ತಾ ಇದೆ. ಜೊತೆಗೆ ನಗರದ ಹಲವು ಕಡೆ ದೇವಸ್ಥಾನಗಳಲ್ಲಿ ವಿಶೇಷವಾದ ಪೂಜೆಯನ್ನ ಕೂಡ ಇವತ್ತು ಇಟ್ಕೊಳ್ಳಲಾಗಿದೆ. ನಾನೀಗ ನಗರದ ದೊಡ್ಡ ಗಣಪತಿ ದೇವಸ್ಥಾನದಲ್ಲಿದ್ದೀನಿ. ಇಲ್ಲಿ ಇವತ್ತು ನೀವು ನೋಡ್ತಾ ಇರ್ಬೋದು, ದೊಡ್ಡ ಗಣಪತಿ ದೇವಸ್ಥಾನದಲ್ಲಿ ದೇವರಿಗೆ ವಿಶೇಷವಾದ ಒಂದು ಪಂಚಾಮೃತ ಅಭಿಷೇಕವನ್ನ ಮಾಡಲಾಗ್ತಾ ಇದೆ. ಸುಮಾರು 108 ಲೀಟರ್ ಹಾಲು ಜೊತೆಗೆ 21 ಲೀಟರ್ ಮೊಸರು, ಜೇನುತುಪ್ಪ, ಸಕ್ಕರೆ ಸೇರಿದಂತೆ ಅಭಿಷೇಕವನ್ನ ಮಾಡಿ ದೇವರಿಗೆ ಒಂದು ವಿಶೇಷವಾದ ಪೂಜೆಯನ್ನ ಇಲ್ಲಿ ಸಲ್ಲಿಸಲಾಗ್ತಿರುವಂಥದ್ದು. ಅಫ್ಕೋರ್ಸ್ ಯುಗಾದಿ ಅಂತ ಅಂದ್ರೇನೆ ಒಂದು ಹಿಂದೂಗಳಿಗೆ ಮಹತ್ವದ ಹಬ್ಬ. ಜೊತೆಗೆ ಇವತ್ತು ಕ್ರೋಧಿ ನಾಮ ಸಂವತ್ಸರ ಕಳೆದು ವಿಶ್ವ ವಸು ನಾಮ ಸಂವತ್ಸರ ಶುರುವಾಗ್ತಿದೆ. ಇಂದಿನಿಂದ ಚೈತ್ರ ಮಾಸದ ಮೊದಲ ದಿನ ಈ ಒಂದು ಯುಗಾದಿ ಹಬ್ಬವನ್ನ ಆಚರಣೆ ಮಾಡಲಾಗ್ತಾ ಇದೆ. ಸೊ ದೇವರಿಗೆ ಪೂಜೆಯನ್ನ ಸಲ್ಲಿಸಿ ನಂತರ ಈ ಹೊಸ ವರ್ಷವನ್ನ ಬರಮಾಡ್ಕೊಳ್ಳೋದಕ್ಕೆ ಭಕ್ತ ಸಾಗರ ಕೂಡ ದೇವಸ್ಥಾನಕ್ಕೆ ಸಾಕಷ್ಟು ಜನ ಭಕ್ತರು ಕೂಡ ಬಂದಿರುವಂಥದ್ದು ನೀವು ನೋಡ್ತಾ ಇರ್ಬೋದು. ಬೆಳ್ಳಂ ಬೆಳಗ್ಗೆನೆ ಸಾಕಷ್ಟು ಜನ ಬಂದು ಇಲ್ಲಿ ಅಭಿಷೇಕವನ್ನ ದೇವರಿಗೆ ಮಾಡಿಸಿ ಒಂದು ಬೇವು ಬೆಲ್ಲವನ್ನ ಸೇವಿಸಿ ಜೀವನದಲ್ಲಿ ಬೇವು ಬೆಲ್ಲ ಸಿಹಿ ಕಹಿಗಳನ್ನ ಸಮಾನವಾಗಿ ಸ್ವೀಕರಿಸುವ ಶಕ್ತಿ ನೀಡುವಂತೆ ದೇವರಿಗೆ ವಿಶೇಷವಾದ ಒಂದು ಪ್ರಾರ್ಥನೆಯನ್ನ ಭಕ್ತರು ಸಲ್ಲಿಸ್ತಿರುವಂಥದ್ದು.
ಓಕೆ,
ಸೊ ಇಲ್ಲಷ್ಟೇ ಅಲ್ಲ, ನಗರದ ಹಲವು ದೇವಸ್ಥಾನಗಳಲ್ಲಿ ಕೂಡ ಇವತ್ತು ವಿಶೇಷವಾದ ಪೂಜೆಯನ್ನ ಹಮ್ಮಿಕೊಳ್ಳಲಾಗಿದೆ. ಗವಿಗಂಗಾಧರೇಶ್ವರನಿಗೆ ಮಹಾರುದ್ರಾಭಿಷೇಕ ಜೊತೆಗೆ ಇವತ್ತಿನಿಂದ ಪಂಚಾಂಗ ಶ್ರವಣ ಪೂಜೆಯನ್ನ ಕೂಡ ಹಮ್ಮಿಕೊಳ್ಳಲಾಗಿದೆ. ಇವತ್ತಿನಿಂದ ಹೊಸ ಪಂಚಾಂಗ ಶುರುವಾಗುತ್ತೆ.
ಓಕೆ,
ಸೊ ಹೀಗಾಗಿ ನಗರದ ಹಲವು ಕಡೆ ಹಲವು ದೇವಸ್ಥಾನಗಳಲ್ಲಿ ವಿಶೇಷ ಪೂಜೆಯನ್ನ ಇವತ್ತು ದೇವರಿಗೆ ಸಲ್ಲಿಸಲಾಗ್ತಿದೆ. ಅವಿನಾಶ್.
ಧನ್ಯವಾದ ಮಂಗಳ.